ಹಾಯ್, ಹಲೋ, ನಮಸ್ಕಾರ. Welcome back to Ranju Manju YouTube channel. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನೇತಾಜಿ ಪಾರ್ಕಲ್ಲಿ ಗಣೇಶಂದು ವಿಸರ್ಜನೆ ಇತ್ತು. ಸೊ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಾನು ಪೂಜೆ ಮಾಡಿಸ್ಬೇಕಿತ್ತು. ನಾನು ನೇತಾಜಿ ಪಾರ್ಕಲ್ಲೇ ಮಾಡ್ಸೋಣ ಅಂತ ಅಮ್ಮರ ಮನೆ ಹತ್ರ ಬಂದಿದ್ದೆ. ಏಕೆಂದರೆ ಇವತ್ತು ಫುಲ್ಲು ಗ್ರ್ಯಾಂಡಾಗಿ ಮಾಡ್ತಾರೆ. ನಾಳೆ ಬಿಡೋದ್ರಿಂದ ಇವತ್ತು ಫುಲ್ ಊಟ ಎಲ್ಲ ಹಾಕಿ ಡೆಕೋರೇಷನ್ ಎಲ್ಲ ಮಾಡಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಹಂಗಾಗಿ ನಾವು ಇಲ್ಲೇ ಪೂಜೆ ಮಾಡ್ಸೋಣ ಅಂತ ಇಲ್ಲಿಗೆ ಬಂದಿದ್ವಿ ಅಮ್ಮರ ಮನೆ ಹತ್ರ. ನಮ್ಮ ಪಾಪು ನಾನು ಕುತ್ಕೊಂಡಿಲ್ಲ ಅಂತ ಅಳ್ತಾ ಇದ್ದಾನೆ. ಈಗ ಹೋಗ್ತಾ ಇದ್ದೀವಿ.
ನಾ ಇಲ್ಲ. ಗಣೇಶಂಗೆ ಪೂಜೆ ಮಾಡಿಸ್ಬೇಕು ಅಂತ ಹೋಗ್ತಿದ್ದೀವಿ. ಆಲೆ ಟೈಮ್ ಬಂದು
ಆಂಟಿ.
ಒಂದು 6:30 ಆಗಿದೆ ಆಗಲೇ ಟೈಮ್ ಬಂದು. ಈಗ ಹೋಗ್ತಾ ಇದ್ದೀವಿ. ಅಂದರೆ ನಾಳೆ ಗಣಪತಿ ಬಿಡ್ತಾರೆ, ಇವತ್ತು ಫಂಕ್ಷನ್ ಮಾಡ್ತಾರೆ, ಗ್ರ್ಯಾಂಡಾಗಿ ಮಾಡ್ತಾರೆ. ಊಟ ಎಲ್ಲ ಹಾಕಿ ಇವತ್ತು ಆರ್ಕೆಸ್ಟ್ರಾ ಎಲ್ಲ ಇರುತ್ತೆ, ನೋಡಿಕೊಂಡು ಊಟ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡ್ ಬರ್ತೀವಿ. ನಾಳೆ ಗಣಪತಿ ಬಿಡ್ತಾರೆ. ಸೊ ಈಗ ಹೋಗ್ತೀವಿ, ಬನ್ನಿ ತೋರಿಸ್ತೀನಿ ನಿಮಗೂ.
ವಾಮಿಟು, ತಲೆನೋವು.
ಫುಲ್ಲು ಕತ್ತಲಾಗಿರೋದ್ರಿಂದ ಫೇಸ್ ಕಾಣಿಸ್ತಿಲ್ಲ.
ಜೋಕಾಲಿ ಎಲ್ಲ ಐತೆ, ಆರ್ಕೆಸ್ಟ್ರಾ ರೆಡಿ ಮಾಡ್ತಾವ್ರೆ. ಎಷ್ಟೊಂದು ಐತೆ ಗೊತ್ತಾ ಅಲ್ಲಿ. ಲೈಟ್ ಬಂತಲ್ಲ ಅವಾಗ ಹೊಡಿಬೇಕು ತಾನೇ.
ಹೋಗ್ತಾ ಹಂಗೆ ಶನಿಮಾತ್ಮನ ದೇವಸ್ಥಾನ ಕಾಣಿಸ್ತು. ಹಂಗೆ ಶನಿಮಾತ್ಮನ ದೇವ್ರಿಗೆ ಕೈ ಮುಗ್ದು ಹೋಗೋಣ ಅಂತ ನಾನು ಅಮ್ಮ ಒಳಗಡೆ ಹೋದ್ವಿ. ಆಮೇಲೆ ಪಾಪು ಮಂಜು ಗಾಡಿ ನಿಲ್ಲಿಸ್ಬಿಟ್ಟು ಬಂದರು. ಆಮೇಲೆ ಅವರು ಅಷ್ಟೇ ಕೈ ಮುಗ್ಕೊಂಡು ಈಗ ಹೋಗ್ತೀವಿ ಅಲ್ಲಿಗೆ. ಗಣೇಶನ ದೇವಸ್ಥಾನದ ಹತ್ರ ಹೋಗ್ತೀವಿ ಇವಾಗ. ಸೊ ನೋಡಿ, ಇವಾಗ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಜನ ಇದ್ದಾರೆ. ನೋಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಇದ್ರು ಇಲ್ಲಿ. ಮಂಜು ಅವರು ಅಮ್ಮನ್ನ ಕರ್ಕೊಂಬರ್ತೀನಿ ಅಂತ ಹೋದರು, ನನ್ನ ಬಿಟ್ಟು. ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಜನ ಇದ್ದಾರೆ. ಗಣೇಶನ ಡೆಕೋರೇಷನ್ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇದು ಈಚೆ ಇಲ್ಲಿ ಮುಂದೆ ಮಾಡಿದ್ದಾರೆ ಈ ಥರ.
ನೋಡಿ ಫ್ರೆಂಡ್ಸ್, ಇದು ನೇತಾಜಿ ಪಾರ್ಕ್. ಅಲ್ಲಿ ಗಣಪತಿ ಇಟ್ಟಿದ್ದಾರೆ ಅನ್ಸುತ್ತೆ ನೋಡೋಣ.
Hello, check, hello, hello, check, hello.
ಹೇ ವಾವ್, ಇಲ್ಲಿ ಗಣಪತಿ ಇದೆ, ನೋಡೋಣ ಬನ್ನಿ.
Hello, check, hello.
ಏನೋ ನಮ್ಮ ಗೌರ್ಮೆಂಟ್ ಹೇಳ್ತಾರೆ, ಪದಾಧಿಕಾರಿಗಳು ದಯವಿಟ್ಟು ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಊಟದ ಬಡಿಸೋದಕ್ಕೆ ಪದಾಧಿಕಾರಿಗಳು ಒಬ್ಬರು ರಿಜಿಸ್ಟರ್ ಮಾಡ್ಕೊಳ್ತಾ ಇದ್ರು. ದಯವಿಟ್ಟು ಕೆಲಸ ಮಾಡಿ ನೋಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಮೊದಲಿಗೆ ಸ್ವಾಮೀಜಿಯವರ ಪಾದ ಪದ್ಮಗಳಿಗೆ ಪ್ರಣವಟ್ಟು, ಸಂಘ ವಿಘ್ನ ಅಲಂಕಾರವನ್ನು ಮುಗಿದು, ಎಲ್ಲ ವಿಘ್ನೇಶ್ವರನ ಭಕ್ತಾದಿಗಳನ್ನು ಸ್ವಾಗತಿಸಿ, 36ನೇ ವರ್ಷದ ವೈಭವದ ನೇತಾಜಿ ಯುವಕ ಸಂಘದ ವತಿಯಿಂದ.
ಮಂಜು ಅವ್ರ ಅಮ್ಮನ ಕರ್ಕೊಂಬಂದ್ವಿ ಈಗ. ಅವರು ಇದನ್ನೆಲ್ಲ ನೋಡಿ ತುಂಬ ಖುಷಿಪಟ್ಟರು. ಅವರು ಫಸ್ಟ್ ಟೈಮ್ ಬಂದಿದ್ದು, ತುಂಬ ಚೆನ್ನಾಗಿ ಕುಣಿಸಿದ್ದಾರೆ ಅಂತ ಹೇಳ್ತಾಯಿದ್ರು. ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಅಂತ. ಪಾರ್ಕಲ್ಲಿ ಬರೀ ಲೈಟಿಂಗ್ಸ್ ಮಾಡ್ತಾಯಿದ್ರು. ಇವತ್ತು ಈ ಸಲ ಗಣೇಶನ ಕುಂಡಿಸಿದಾರಲ್ಲ, ಅದಕ್ಕೆ ಅಮ್ಮನೂ ಆಶ್ಚರ್ಯಪಟ್ಟು ನೋಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮ ಪಾಪು ಫೋಟೋ ತೆಗೆಸ್ಕೊತಾ ಇದ್ದ. ನೋಡಿ, ಈಗ ಪೂಜೆ ಎಲ್ಲ ಮಾಡಿಸಿದಾಯಿತು. ಪಾರ್ಕೆಲ್ಲ ಸುತ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ ಅಂತ. ನಮ್ಮಮ್ಮ ಗಣೇಶನ ಇನ್ನೊಂದ್ಸಲ ನೋಡಬೇಕು ಅಂದರು. ಸೊ ನೋಡ್ಕೊಂಡು ಈಗ ನೋಡಿ, ರಂಗೋಲಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ, ಗಣೇಶನೇ ಬಿಟ್ಟಿದ್ದಾರೆ. ನೋಡಿಕೊಂಡು ಈಗ ಹೋಗ್ತಾ ಇದ್ದೀವಿ ಊಟ ಮಾಡೋಣ ಅಂತ. ನೋಡಿ ಎಷ್ಟು ಜನ ಇದ್ದಾರೆ, ಊಟ ಮಾಡೋದು ಹೆಂಗಪ್ಪ ಈ ಜನದ ಮಧ್ಯೆ ಅಂತ ತಲೆ ಕೆಡ್ಸ್ಕೊತಾ ಇದ್ವಿ. ಊಟ ಮಾಡ್ತಾ ಇದ್ದಾರೆ ಆಗಲೇ, ಅದರಿಂದ ಬೇರೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ಜನ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಯಪ್ಪ. ಇಲ್ಲೇ 1 ಅವರ್ ನಿಂತ್ಕೊಂಡ್ವಿ. ಆಮೇಲೆ ಲಾಸ್ಟಿಗೆ ಒಳಗಡೆ ಬಿಟ್ಟರು. ಲಾಸ್ಟಿಗೆ ಹೋದ್ವಿ ಈಗ ಊಟ ಮಾಡೋಣ ಅಂತ.
ಸಿಕ್ಕಾಪಟ್ಟೆ 1000 ಜನಕ್ಕಿಂತ ಮೇಲಿದ್ದಾರೆ ಜನಗಳು ಅಲ್ಲೇ. ಅಲ್ಲಿ ಪಕ್ಕದ ಏರಿಯಾದವರೆಲ್ಲರೂ ಬರ್ತಾರೆ ಅಲ್ಲಿಗೆ, ನೇತಾಜಿ ಪಾರ್ಕಿಗೆ. ಸೊ ಇಲ್ಲಿ ಮುದ್ದೆ ಊಟ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಸಾಂಬಾರು. ಪ್ರತಿ ವರ್ಷವೂ ಅಷ್ಟೇ ಮುದ್ದೆ ಸಾಂಬಾರು ಮಾಡಿಸ್ತಾರೆ. ಸಾಂಬಾರು ಸೂಪರಾಗಿರುತ್ತೆ, ವರ್ಷ ವರ್ಷವೂ ಒಂದೇ ಟೇಸ್ಟು. ನನಗಂತೂ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಮುದ್ದೆ ತಿನ್ನೋದು ರೇರು ನಾನು, ಆದರೆ ಅಲ್ಲೋದ್ರೆ ಒಂದು ಮುದ್ದೆ ಫುಲ್ಲು ನಾನೇ ತಿಂತೀನಿ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಮತ್ತು ಲೈಟಿಂಗ್ಸ್ ಎಲ್ಲ ಇದ್ದಿದ್ದಕ್ಕೆ ನಾನು ಒಂದೆರಡು ರೀಲ್ಸ್ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂತ. ನಂಗೆ ಆ್ಯಕ್ಚುಲಿ ಲೈಟಿಂಗ್ಸ್ ಅಂದ್ರೇ ತುಂಬ ಇಷ್ಟ. ಅಲ್ಲಿ ಓಡಾಡೋಕ್ಕೆಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು ನನಗೆ. ನನಗೆ ವೀಡಿಯೋಸು ಚೆನ್ನಾಗಿ ಬಂತು. ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡೆ. ನಮ್ಮ ಪಾಪು ನಮ್ಮಮ್ಮ ಅಲ್ಲಿ ಜಿಮ್ ಇದೆ ಪಾರ್ಕಲ್ಲಿ, ಅಲ್ಲೋಗಿ ಆಟ ಆಡ್ತಾಯಿದ್ರು. ನಾನು ಫುಲ್ಲು ಲೈಟಿಂಗ್ಸಲ್ಲೆಲ್ಲ ಬರೀ ಓಡಾಡ್ತಾ ಇದ್ದೆ. ಹಾಗೆ ನಮ್ಮ ಪಾಪು ಜೊತೆನೂ ಒಂದೆರಡು ವೀಡಿಯೋ ಮಾಡಿಕೊಂಡೆ ನಾನು. ಅವನು ಓಡಿ ಬಂದು ತೆಪ್ಕೊಳ್ಳೋ ಥರ ನಾವು ವೀಡಿಯೋ ಮಾಡ್ಕೊಂಡ್ವಿ. ನಾನು, ಮಂಜು ಮತ್ತು ಅಮ್ಮ ಮೂರು ಜನನೂ ಸೇಮ್ ಒಂದೇ ವೀಡಿಯೋನೇ ಮೂರು ಜನನೂ ಮಾಡಿದ್ವಿ. ನಮ್ಮ ಪಾಪು ಮೂರು ಸಲಿನೂ ಓಡೋಡಿ ಓಡೋಡಿ ಬಂದ. ಎಲ್ಲ.
ಕರ್ ಕರ್ರಿ ಕಾಣಿಸ್ತಾ ಇದೆ. ಗಣೇಶನ ಪೂಜೆ ಮಾಡಿಸಿ ಊಟ ಮಾಡಿಸಿದಾಯ್ತು. ನೋಡಿ, ಪಾರ್ಕ್ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಸೊ ಟೈಮ್ ಬಂದು ಈಗ ಅಲ್ಲೇ 10 ಓ ಕ್ಲಾಕ್ ಆಗಿತ್ತು. ಸೊ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸೊ ನೋಡಿ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye, love you.